ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಐದು ಸಾವಿರ ಟ್ರ್ಯಾಕ್ಟರ್ಗಳನ್ನು ತೆಗೆದುಕೊಂಡು ಇಲ್ಲಿ ಸುವರ್ಣಸೌಧದ ಹತ್ತಿರ ಬಂದು ಅಲ್ಲಿ ಪ್ರೊಟೆಸ್ಟ್ ರ್ಯಾಲಿ ಮಾಡಬೇಕು
ಅರ್ಧ ಅರ್ಧ ಇರೋದು ಬೇಡ, ಬಂದ್ಬಿಡು.
ಸಾಲ್ಗೆ ಒಂದು ಅವರೇ ಬಸವರಾಜ್ ಅವರೇ, ಒಂದ ಇಲ್ಲಿ ಬನ್ನಿ ಅಥವಾ ಅಲ್ಲಿ ಸೀಟಲ್ಲಿ ಕೂತ್ಕೊಳ್ಳಿ.
ಅಂತಕ್ಕಂಥ ಮಾಹಿತಿ. ಐದು ಸಾವಿರ ಟ್ರ್ಯಾಕ್ಟರ್ ಇಲ್ಲಿ ಬರೋದಾದರೆ ನಾವು ಇಲ್ಲಿ ಸದನನೂ ನಡೆಸೋದಕ್ಕಾಗೋದಿಲ್ಲ, ಯಾವುದೇ ರೀತಿ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ.
ಎಲ್ಲಿ ನೀವು ಮಂಗಳೂರವ್ರಿಗೆ ಮಾತ್ರ ಕರಿತಾ ಇದ್ದೀರಾ?
ಅದಕ್ಕೆ ಟ್ರ್ಯಾಕ್ಟರ್ಸ್ಗಳನ್ನ ನಾವು ಅಲೋ ಮಾಡೋದಿಲ್ಲ ಅಂತ ಹೇಳಿ ಈಗಾಗಲೇ ತೀರ್ಮಾನ ಮಾಡಿ ಕಮ್ಯುನಿಕೇಟ್ ಕೂಡ ಮಾಡಿದ್ದೀವಿ. ಆದರೆ ನಾವು ಜನ ಬರಬೇಕು, ಅವರು ಇಲ್ಲಿ ನಾವು ಪ್ರತಿಭಟನೆ ಮಾಡಬೇಕು, ಪ್ರತಿಭಟನೆ ಅವ್ರ ಹಕ್ಕಿದೆ, ಅದನ್ನು ನಾವು ರಿಸ್ಟ್ರಿಕ್ಟ್ ಮಾಡೋಕ್ಕೂ ಹೋಗೋದಿಲ್ಲ. ಆದರೆ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗ್ತದೆ ಅಂತೇಳಿ ಟ್ರ್ಯಾಕ್ಟರ್ಗಳು ಬರಬಾರ್ದು ಅಂತೇಳಿ ಹೇಳಿದ್ದೇವೆ. ಆದರೆ ಅವರು ಈಗ ಹೇಳ್ತಿದ್ದಾರೆ ನಮಗೆ ಈ ಟ್ರ್ಯಾಕ್ಸ್ ಟ್ರ್ಯಾಕ್ಸ್ ಜೀಪು ಅದರಲ್ಲಿ ಜನ ಬರ್ಬೋದು ಅಂಥೇಳಿ ಅದನ್ನು ನಾವು ಅಲೋ ಮಾಡ್ತೀವಿ. ಅದರಲ್ಲೂ ಕೂಡ ರೆಸ್ಟ್ರಿಕ್ಷನ್ ಏನಂತಂದರೆ ತುಂಬ ಜಾಸ್ತಿ ಬರೋದಕ್ಕೆ ಅಲೋ ಮಾಡೋದಿಲ್ಲ, ಎಷ್ಟು ಮಿನಿಮಮ್ ಎಷ್ಟು ಬರ್ತದೆ ಅದನ್ನು ನಾವು ಅಲೋ ಮಾಡ್ತೀವಿ. ಆಮೇಲೆ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಬೇಕು, ಅದಕ್ಕೆ ಅದನ್ನು ಮಾಡಬೇಡಿ ಅಂತ ಹೇಳಿದ್ರೆ ತಾವೇ ಕೇಳ್ತೀರಾ ಲಾ ಅಂಡ್ ಆರ್ಡರ್ ಮೇಂಟೈನ್ ಆಗಲಿಲ್ಲ, ಲಾ ಅಂಡ್ ಆರ್ಡರ್ ಈ ಸರ್ಕಾರದಲ್ಲಿ ಲಾ ಅಂಡ್ ಆರ್ಡರ್ ಇಲ್ಲ ಹಾಗೆ ಹೀಗೆ ಅಂತ ತಾವೇ ಆಪಾದನೆ ಮಾಡ್ತೀರಿ. ಅದರಿಂದ ರೆಸ್ಟ್ರಿಕ್ಟಿವ್ ಆಗಿ ಮಾಡೋದಾದರೆ ನಾವು ಪರ್ಮಿಷನ್ ಕೊಡ್ತೀವಿ ಮಾನ್ಯ ಅಧ್ಯಕ್ಷ.
ಆಯ್ತು
ಅಲ್ಲ, ಒಪ್ಕೆ. ಈಗ ನಮ್ಮ ಯತ್ನಾಳವರು ಬಂದಿರಲ್ಲ ಸಭೆಗೆ, ನಾವೆಲ್ಲ ಬ ಬಂದಿದ್ರಿ. ಈಗ ಗೃಹ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ, ಪ್ರಜಾಪ್ರಭುತ್ವ ರೀತಿ ಹೋರಾಟ ಮಾಡೋದಕ್ಕೆ, ಕಾನೂನನ್ನು ಕೈಗೆ ತಗೊಂಡೆ ಹೋರಾಟ ಮಾಡೋದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ ಇರಬಾರ್ದು. ಮತ್ತೆ ಏನಾನ ಟ್ರಾಫಿಕ್ದು ಆ ಥರದ್ದು ಏನಾನ ಇದ್ರೆ ಪೊಲೀಸರು ಅದನ್ನ ಕಂಟ್ರೋಲ್ ಮಾಡಲಿ,
ಆಮೇಲೆ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಸೂಪರಿಂಟೆಂಡೆಂಟ್ ಪೊಲೀಸ್ಗೆ ಅವ್ರಿಗೆ ನಾವು ತಿಳಿಸಿದ್ದೇವೆ, ಆಲ್ರೆಡಿ ಈಗ ನಾವು ಅವ್ರಿಗೆ ಕಮ್ಯುನಿಕೇಟ್ ಮಾಡಿದ್ದೇವೆ,
ನ್ಯಾಯಯುತವಾಗಿ ನಡೀಲಿ. ಪ್ರತಿಭಟನೆಗೆ ಯಾವುದೇ ರೀತಿ ತೊಂದರೆ ಮಾಡಿಕೊಡ್ಬಾರ್ದು, ಹಾ, ಜನ ಬರೋದಕ್ಕೆ ರಿಸ್ಟ್ರಿಕ್ಷನ್ ಮಾಡಬಾರ್ದು. ಧನ್ಯವಾದಗಳು.
ಅಧ್ಯಕ್ಷರೇ, ಆಯ್ತು, ತಮ್ಮ ತಮ್ಮ ಆಸ್ಥಾನಕ್ಕೆ ಹೋಗಿ.
ಅವರು ಕ್ರಮ ತಗೊಳ್ತಾರೆ.